ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಂಗಳವಾರ ಕಟೀಲಿಗೆ ಹೊರಟಿದ್ದೀವಿ, ಸ್ಕೂಟಿಲಿ ಹೋಗುವಂತ. ಫಸ್ಟ್ ಟೈಮ್ ನಾವು ಏಥರ್ ಗಾಡಿನ ತಗೊಂಡು ಹೋಗ್ತಾ ಇದ್ದೀವಿ ಕಟೀಲಿಗೆ. ಹಾಗೆ ನಾನು ಮತ್ತು ಹಸ್ಬೆಂಡ್ ಹೊರಟಿದ್ದೀವಿ. 11:20 ಆಗ್ತಾ ಬಂತು. ಹಾಗೆ ಹೋಗಿ ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ತುಂಬ ಟೈಮ್ ನಂತರ ನಾವು ಕಟೀಲಿಗೆ ಹೋಗ್ತಾ ಇರೋದು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ನಾನು ಕಟೀಲಿಗೆ ಹೋಗಲಿಲ್ಲ ಒಮ್ಮೆನೂ. ಹಾಗೆ ಹೊಸ ಗಾಡಿ ತಗೊಂಡ ನಂತರನೂ ಹೋಗಲಿಲ್ಲವಲ್ಲ, ಹಾಗೆ ಒಮ್ಮೆ ಹೋಗಿಬಿಟ್ಟು ಬರುವ ಅಂತ. ಪ್ರತಿ ವರ್ಷ ನಾವು ಆ್ಯನಿವರ್ಸರಿಗೆ ಹೋಗ್ತಾ ಇದ್ವಿ. ಈ ವರ್ಷ ಆ್ಯನಿವರ್ಸರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ತುಂಬ ಲೇಟ್ ಆಯಿತು. ಇವತ್ತು ಫೆಬ್ರವರಿ 11 ತಾರೀಕು. ಜನವರಿ 26ಕ್ಕೆ ಹೋಗಿದ್ದು ಹೋದ ವರ್ಷ. ಒಂದು ವರ್ಷ ಕಳೀತು ನಾವು ಹೋಗದೆ.
ಮನೆಯಿಂದ ಹೊರಟ್ವಿ ನಾವು.
ದೇವಸ್ಥಾನಕ್ಕೆ ತಲುಪಿದ್ವಿ. ಮಧ್ಯಾಹ್ನ ಆಗ್ತಾ ಬಂದಿತ್ತು, ತುಂಬಾ ಬಿಸಿಲಿತ್ತು ಮಾತ್ರ. ಹಾಗೆ ಪೂಜೆ ಮಾಡಿಸುವ ಅಂತ ಕೌಂಟ್ರಲ್ಲಿ ಬಂದ್ವಿ. ಇದು ರಕ್ತೇಶ್ವರಿ ಅಮ್ಮಂದು ಕಟ್ಟೆ. ಫಸ್ಟ್ ಹೋಗುವಾಗಲೇ ಎಂಟ್ರೆನ್ಸಲ್ಲೇ ಸಿಗುತ್ತೆ ನಮಗೆ. ಹಾಗೆ ಕಾಲು ತೊಳೆಯುವ ಅಂತ ಬಂದ್ವಿ. ತಲೆಗೆ ಸ್ವಲ್ಪ ನೀರೆಲ್ಲ ಹಾಕಿ ದೇವಸ್ಥಾನದ ಒಳಗೆ ಹೋಗೋಕ್ಕೆ. ದೇವಸ್ಥಾನದ ಒಳಗೆ ಹೋಗಿ ಬಂದ್ವಿ ನಾವು. ಆದರೆ ಒಳಗೆ ವಿಡಿಯೋ ಮಾಡುವ ಹಾಗೆ ಇಲ್ಲ, ಹಾಗೆ ಹೊರಗಿಂದ ವಿಡಿಯೋ ಮಾಡಿದಷ್ಟೇ.
ಇದು ನಾಗನ ಕಟ್ಟೆ.
ಪೂಜೆ ಎಲ್ಲ ಮಾಡಿಸಿ ಆಯಿತು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಈಗ ನಾವು ಅನ್ನಪ್ರಸಾದ ತಗೊಳ್ಳುವ ಅಂತ ಹೋಗ್ತಾ ಇದ್ದೀವಿ. ಲೈನ್ ಇದೆ ಎದುರುಗಡೆ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮನ ಪ್ರಸಾದ. ಅಲ್ಲಿಂದ ನಾವು ಲಕ್ಷ್ಮೀ ಆನೆನ ನೋಡೋಕ್ಕೋದ್ವಿ. ಹಸ್ಬೆಂಡ್ ಲಡ್ಡು ಕೊಡಲಿಕ್ಕೆ ಹೋದರು, ಆದರೆ ಕೊಡ್ಬೋದಂತ ಗೊತ್ತಿಲ್ಲ, ಹಾಗೆ ಅವರ ಹತ್ರ ಕೇಳ್ತಾ ಇದ್ದಾರೆ, ಹಾಗೆ ಕೊಟ್ಟು ಬಂದರು. ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರೆ ಅಮ್ಮನನ್ನು, ಆದರೆ ನನ್ನದ್ರಲ್ಲಿ ಏನಾದರೂ ಲೈಟ್ ಬೀಳ್ತಾ ಇದೆ, ಕಾಣ್ತಾ ಇಲ್ಲ ಅಷ್ಟು.
ಕೊರಿಯರ್.
ದೇವಸ್ಥಾನದಿಂದ ಹೊರಟ್ವಿ. ಅಲ್ಲಿಂದ ನಾವು ಸಂತೆ ಕಡೆ ಬಂದ್ವಿ. ಏನೆಲ್ಲ ತಗೊಂಡ್ವಿ ಅಂತ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಇದು ಕೊಡಮಂತಾಯ ದೈವದ ದ್ವಾರ. ಇಲ್ಲಿ ಕಟೀಲಿಂದ ಬರುವಾಗ ಇಲ್ಲಿ ಹೋಗಿ ಎಲ್ಲರೂ ಹರಕೆ ಹಾಕಿ ಬರ್ತಾರೆ. ಹಾಗೆ ನಾವು ಹೋಗಿ ಹರಕೆ ಹಾಕಿ ಪ್ರಸಾದ ತಗೊಂಡು ಬಂದ್ವಿ.
ಸೊ ಬರುವಾಗ ಸಂಜೆ ಆಯಿತು. ಹಾಗೆ ಹೊಟ್ಟೆಗೆ ಏನಾದರೂ ಹಾಕ್ಕೊಳ್ಳುವ ಅಂತ ಹೋಟೆಲ್ಗೆ ಹೋದ್ವಿ. ಹಸ್ಬೆಂಡ್ ತೈರು ವಡೆ ತಗೊಂಡ್ರು, ಹಾಗೆ ನಾನು ಮಸಾಲೆ ದೋಸೆ ಹಾಗೆ ಲೈಮ್ ಸೋಡಾ ತಗೊಂಡೆ. ಹಸ್ಬೆಂಡು ಕಾಫಿ ತಗೊಂಡ್ರು. ಹಾಗೆ ತಿಂದು ಕುಡಿದ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ.
ಕಟೀಲಿಂದ ಸ್ವಲ್ಪ ಫ್ಯಾನ್ಸಿ ಐಟಮ್ ತಗೊಂಡ್ವಿ. ಬಳೆ, ಸ್ಟಿಕ್ಕರ್, ಇದು ಬಳೆ, ಆಮೇಲೆ ಇದು ಇದು ಅಮ್ಮನಿಗೆ, ಸ್ಟಿಕ್ಕರ್ ಅಮ್ಮನಿಗೆ, ಆಮೇಲೆ ಇದು ಮಗುವಿಗೆ ಅಮ್ಮಂದು. ಎಷ್ಟು ತಗೊಂಡ್ವಿ. ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನ ಪ್ರಸಾದ. ನಾವು ಹೂವಿನ ಪೂಜೆ ಕೊಟ್ಟಿದ್ದು ಅದರದ್ದು ಪಂಚಕಜ್ಜಾಯ, ಲಡ್ಡು, ಕುಂಕುಮ, ಹಾಗೆ ಹೂ ಅಷ್ಟೇ.
ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಹೊಸ ವಿಡಿಯೋದೊಂದಿಗೆ. ಎಲ್ಲರಿಗೂ ಬಾಯ್ ಬಾಯ್.